CP Yogeshwar ಅವರ ಹೇಳಿಕೆಗೆ ಯಾಕೆ ಮಹತ್ವ ಅಂತ ಹೇಳ್ಬಿಡ್ತೀನಿ. ಅವ್ರು MLA ಅನ್ನೋ ಕಾರಣಕ್ಕಾಗಿ ಅಲ್ಲ, ಯಾರೋ MLA ಅಂತಲ್ಲ.
ಎಸ್ ಎಸ್,
congress ಮತ್ತು JDS ನಿಂದ ಈ ಹಿಂದೆ ಕೂಡ ಶಾಸಕರನ್ನ ಕರೆದುಕೊಂಡು ಹೋಗಿ ಬಿಜೆಪಿ ಸರ್ಕಾರ ರಚನೆ ಮಾಡೋದ್ರಲ್ಲಿ ಇದೇ CP Yogeshwar ಮತ್ತು ಅಶ್ವಥ್ ನಾರಾಯಣ ಅವರು ಪ್ರಮುಖ ಪಾತ್ರ ವಹಿಸಿದ್ರು ಮತ್ತು
ಸಿದ್ದರಾಮಯ್ಯವ್ರು
ಒಂದು
ಅವರು ಅದನ್ನ
ಕಳ್ಸಿದ್ರಲ್ಲ,
ನಿಮಿಷ, ಒಂದು ನಿಮಿಷ, ನನಗೆ ಅವಕಾಶ ಇದೆ,
ಹೇಳಿದ್ದಾರೆ. ಅವರೇ
ಅಶ್ವಥ್ ನಾರಾಯಣ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ರಾಮನಗರಕ್ಕೆ,
ನನಗೆ ಅವಕಾಶ ಇದೆ, ನನಗೆ ಅವಕಾಶ ಇದೆ. ನಾನು ಮಾತಾಡೋಣ, ಬೇರೆ ಮಾತಾಡುವಾಗ ಸರ್.
ಹೇಳಿ ಹೇಳಿ ಹೇಳಿ.
ನೋಡಿ, ಒಂದು ಮಾತು, ಸನ್ಮಾನ್ಯ CP Yogeshwar ಅವರು ಮಹಾನ್ ಸುಳ್ಳುಗಾರ.
ರಾಮನಗರದ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅಶ್ವಥ್ ನಾರಾಯಣ ಅವರು.
ದಯಮಾಡಿ ನಿನ್ನೆ ಒಂದು ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, 6.5 ವರ್ಷಗಳ ಕಾಲದಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಏನೂ ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ಈ ಡಿಬೇಟ್ ಅಲ್ಲಿ ದಾಖಲಾತಿಗಳು ತಗೊಂಡ್ಬಂದಿದ್ದೀನಿ.
ಇಲ್ಲ ಸರ್,
1500 ಕೋಟಿ ಕೆಲಸ ಆಗಿರ್ತಕ್ಕಂಥದ್ದು. ಯಾವ congress ವಕ್ತಾರರು ಬರ್ತಾರೋ ಬರ್ಲಿ, ನಾನು ಅದಕ್ಕೆ ಉತ್ತರ ಕೊಡಕ್ಕೆ ರೆಡಿ ಆಗಿದ್ದೀನಿ.
ಆದ್ರೂ ಸೋಲ್ಸಿದ್ರು. ಇಲ್ಲ, ಅದಕ್ಕೆ ಮಾತು ಬರೋದಿಲ್ಲ ಈಗ. ಇಲ್ಲ, ಅದಕ್ಕೆ ಮಾತು
ಕೆಲಸದ ವಿಷಯ ನೀವು ಇದರಲ್ಲೇ ಇಷ್ಟು ದೊಡ್ಡ ಸುಳ್ಳು ಹೇಳಿರ್ತಕ್ಕಂಥವ್ರು ಒಂದು ಬುಕ್ಸ್ ಅನ್ನು
ಜನ ಸೋಲ್ಸಿದಾರಲ್ಲ,
ಅದಕ್ಕೆ ಹೇಳಿ.
ಹೊಡಿತೀನಿ ಅಂತಕ್ಕಂಥದ್ದು ಮಹಾನ್ ಸುಳ್ಳದು.
ಜನ ಸೋಲ್ಸಿದಾರಲ್ಲ.
ಅವ್ರು ತಾಕತ್ತಿದ್ರೆ ಜಾತ್ಯತೀತ ಜನತಾದಳ ಹೊಡೆದು ನೋಡಿ.
ಕುಮಾರಸ್ವಾಮಿನ ಯಾರು ನೋಡೇ ಇಲ್ಲ. ಚನ್ನಪಟ್ಟಣದ ಜನ ಯಾವತ್ತು ಕುಮಾರಸ್ವಾಮಿ ನೋಡೇ ಇಲ್ಲ.
ಅಲ್ಲಲ್ಲ, ಒಂದು ನಿಮಿಷ ಹೇಳೋ ತನಕ ರೇ, ಒಂದು ನಿಮಿಷ.
ರಾಮನಗರದಲ್ಲಿ ಸೋಲ್ಸಿದ್ರು, ಚನ್ನಪಟ್ಟಣದಲ್ಲಿ ಸೋಲ್ಸಿದ್ರು.
ಹೌದು, ಒಳಸಂಚು ನೀವೇ ಮಾಡಿದ್ದದ್ದು, ಒಳಸಂಚು ಮಾಡಿದ್ದು ನೀವೇ.
ನೀವು ಕರ್ಕೊಂಡು ಹೋಗ್ಬಿಟ್ಟು ನಿಖಿಲ್ನ ಮಂಡ್ಯದಲ್ಲಿ MP ನಿಲ್ಲಿಸ್ಬೇಕಾಯ್ತ್ರಿ.
ನಿಮ್ಮ ಮುಖ್ಯಮಂತ್ರಿಗಳು ಬಹಿರಂಗವಾಗಿ ಮಂಡ್ಯದಲ್ಲಿ ಹೇಳಿವೇನ್ರಿ, ನಾನೇ ಸುಮಲತಾ ಅವರು ಸಪೋರ್ಟ್ ಮಾಡಿದ್ದು ಅಂತ ಹೇಳಿ?
ಯಾಕಂದ್ರೆ ನಿಮ್ ಬಾಬೈದ ಹೆಂಗ್ ಗೆದ್ಬಿಟ್ರು? ಮಂಜುನಾಥ್ ಹೆಂಗ್ರಿ ಗೆದ್ರು? ಮಂಜುನಾಥ್ ಹೆಂಗ್ರಿ ಗೆದ್ರು?
ಯಾವ ಒಂದು 5,000 ರೂಪಾಯಿಂದು ಚೀಟಿಗಳು ತಗೊಂಬಂದು ರಾಮನಗರದಲ್ಲಿ ಕೊಟ್ರಲ್ರಿ.
ಮಂಜುನಾಥ್ ಯಾವ ಇದ್ರೊಳಗೆ ಗೆದ್ರು? ಮಂಜುನಾಥ್ ಹೆಂಗ್ ಗೆದ್ರು?
ಅಲ್ಲ, ನಿನ್ನೆ ಯಾರು ಬೆಟ್ಟಿಂಗ್ಸ್ 100-100 ಕೋಟಿ ಕಟ್ಟಿದ ಬೆಟ್ಟಿಂಗ್ ಯಾರು ಕೇಳ ಕೇಳಿ ನೋಡೋಣ.
ಮಂಜುನಾಥ್ ಗೆಲ್ಲೋದಕ್ಕೆ ಕಾರಣ ಏನು? ಮಂಜುನಾಥ್ ಗೆಲ್ಲೋದಕ್ಕೆ ಕಾರಣ ಏನು?
ತಾಕತ್ತಿದ್ರೆ ನಾಳೆ ಬರುತ್ತೆ ಹೊರಗಡೆ ಅವರು ಕೂಡ.
ಯಾ ಸಮೃದ್ಧಿ ಮಂಜುನಾಥ್ ಕಡೆಯಿಂದ
ನಾಗೇಂದ್ರ ಪ್ರಸಾದ್ ಅವರೇ
ಒಂದು MLA ಕೈಲಿ ಹೇಳಿಸ್ತೀರ ನಾನು ಸೋಲ್ತಾ ಇದ್ದೀನಿ ಅಂತ ಹೇಳಿ 100-100 ಕೋಟಿ ಬೆಟ್ಟಿಂಗ್ಸ್ ಕಟ್ಟಿದ್ರಲ್ಲ, ಯಾರು ಬಡವರ ದುಡ್ಡೆಲ್ಲ ಕಿತ್ಕೊಂಡು ನಿಮ್ಮಿಬ್ರು MLAಗಳು ಬರುತ್ತೆ ನಾಳೆ, ಅದು ಕೂಡ ಮುಂದಕ್ಕೆ ನೋಡಿ.
ದುಡ್ಡು ಹಂಗ್ಸಿಲ್ವಾ ನೀವು? ಸಮೃದ್ಧಿ ಮಂಜುನಾಥ್ ಇಂದ ದುಡ್ಡು ಹಂಗ್ಸಿಲ್ವಾ? ಸಮೃದ್ಧಿ ಮಂಜುನಾಥ್ ಯಾವ ಬೆಟ್ಟಿಂಗ್ಸ್ ಕಟ್ಟಿದ್ದಾರೆ? ಏನ್ ನೀವು ಕಟ್ಟಿದ್ದೀರಾ ಬೆಟ್ಟಿಂಗು?
ನೀವು ಜನಗಳನ್ನ ಯಾಮಾರಿಸ್ತಾ ಇದ್ದೀರಾ, ಮೋಸ ಮಾಡ್ತಾ ಇದ್ದೀರಾ.
ಬರೀ ಈ ರೀತಿ ಬಾಲಿಶವಾದಂತ ಯಾವುದೇ ಇದಿಲ್ದೇ ಇರುವಂತ ಹೇಳಿಕೆಗಳನ್ನ ಕೊಡೋದ್ರಲ್ಲೇ ನೀವು ಎಕ್ಸ್ಪರ್ಟ್.
ಎಂದೂ ಕೂಡ ನೀವು ಅಲ್ಲಲ್ಲ ಅಭಿವೃದ್ಧಿ ಬಗ್ಗೆ ಎಂದಾದ್ರೂ ಈ ರೀತಿ ಡಿಬೇಟ್ ಮಾಡಿದೀರಾ ಸರ್?
ಅದಕ್ಕೆ ಜನ ಸೋಲ್ಸಿದ್ರು ಬುದ್ಧಿ ಕಲ್ತಿಲ್ಲ ನೀವು.
ಒಂದು, ಇವ್ರ ಸರ್ಕಾರ ಟೋಟಲಿ ಫೇಲ್ಯೂರ್ ಆಗಿದೆ, ಅಭಿವೃದ್ಧಿ ಮಾಡಕ್ಕೆ ಇವರಲ್ಲಿ ದುಡ್ಡಿಲ್ಲ, ಡೈವರ್ಟ್ ಮಾಡ್ಬೇಕು
ಜನ ಸೋಲ್ಸಿದ್ರು ಬುದ್ಧಿ ಕಲಿಯಲ್ಲ ನೀವು.
sir,
ಯಾರು ಅಭಿವೃದ್ಧಿ ಮಾಡಕ್ ದುಡ್ಡಿಲ್ಲ ಅಂತ ಹೇಳಿದ್ದು?
ಜನಕ್ಕೊಂದು. ಇವತ್ತು ಡೈವರ್ಟ್ ಮಾಡ್ತಾ ಇರ್ತಕ್ಕಂಥ ವಿಚಾರ ಇದು.
ಅಭಿವೃದ್ಧಿ ಆಗ್ತಾ ಇದೆಯಲ್ಲ, ಅಭಿವೃದ್ಧಿ ಆಗ್ತಾ ಇದೆಯಲ್ಲ.
ಇವರು ತಾಕತ್ತಿಲ್ಲ ಸರ್ಕಾರ ನಡೆಸೋದಕ್ಕೆ.
ಒಬ್ಬ ಕೇಂದ್ರ ಸಚಿವರಾಗಿ ಮಗನ್ ಗೆಲ್ಲಿಸ್ಕೊಳಕ್ ತಾಕತ್ತಿಲ್ಲ ನಿಮ್ಗೆ.
ಸಾಕು. ಅಲ್ಲಲ್ಲ ರೇ, ಅಲ್ಲಲ್ಲ ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಯೋಗ್ಯತೆ ಇದ್ರೇನ್ರಿ ನಿಮ್ಗೆ? ಒಬ್ಬ ಕೇಂದ್ರ ಮಂತ್ರಿ, ಮಾಜಿ ಪ್ರಧಾನಿ ಮಂತ್ರಿ ಮಗ,
ನಿಮ್ಮ ಇತಿಹಾಸದಲ್ಲಿ, congress ಇತಿಹಾಸದಲ್ಲಿ ಎಷ್ಟು ಜನ ಸೋತವ್ರಿ?
ಅವ್ರ ತಮ್ಮನ್ ಗೆಲ್ಲಿಸ್ಕೊಳಕ್ ಯೋಗ್ಯತೆ ಇಲ್ಲ.
ನಿಮ್ಮ ಸ್ವಂತ ಇದು.
ಕೆಪಿಸಿಸಿ ಅಧ್ಯಕ್ಷನಿಗೆ ಅವ್ರ ತಮ್ಮನ್ ಗೆಲ್ಸ್ಕೊಳಕ್
ಸೊ ಅದನ್ನ ಮಾಡಕ್ಕಾಗಿಲ್ಲ
ಒಂದು
ಯೋಗ್ಯತೆ
ನಿಮ್ ಕೈಯಲ್ಲಿ.
ಮಾತು ಹೇಳ್ತಿದ್ದೀನಿ,
ಇಲ್ಲ.
ಇವತ್ ಬಂದ್ಬಿಟ್ಟಿದ್ದೀರಾ ಇಲ್ಲಿ.
ಮೈಸೂರಲ್ಲಿ ಮುಖ್ಯಮಂತ್ರಿಗೆ ಅವ್ರ ಕ್ಯಾಂಡಿಡೇಟ್ ಗೆಲ್ಸ್ಕೊಳಕ್ ಯೋಗ್ಯತೆ ಇಲ್ಲ.
ಅಲ್ಲಲ್ಲ, ನಿಮ್ಮದೇ ಅಲ್ಲಲ್ಲ,
ನಿಮ್ಗೆ ಯೋಗ್ಯತೆ ಬಗ್ಗೆ ಮಾತಾಡ್ತೀರಾ?
ಏನ್ ನಿಮ್ ಯೋಗ್ಯತೆ ಗೊತ್ತಿದೆ ಬನ್ನಿ.
ಬೆಂಗಳೂರು
DCM
ಏ ಅವ್ರ ಜೊತೆ
ಗ್ರಾಮಾಂತರ ನಿಮ್ದು ಅಂತ ಮೀಸೆ
ಕೆಪಿಸಿಸಿ ಅಧ್ಯಕ್ಷ
ಸೇರ್ಕೊಂಡು
ತಿರುದ್ರಲ್ರಿ, ಮೀಸೆ
ಸ್ವಂತ ತಮ್ಮ
28 ಸೀಟ್ ಗೆದ್ದವರು,
ನನ್ ತಮ್ಮನ್ ಸೋಲಾಗೋಯ್ತು ಅಂತ ಮೂಲೆಯಲ್ಲಿ
ಮುನೀಶ್
28 ಸೀಟ್ ಗೆದ್ದವ್ರು ಅವ್ರ ಜೊತೆ ಹೋಗಿ
ಕೂತಿದ್ರಲ್ರಿ.
ಮೈಸೂರಲ್ಲಿ
ಮಂತ್ರಿ ಪದವಿ ಕೊಟ್ಟಿದ್
ನಾಚಿಕೆ ಆಗಲ್ವೇನ್ರಿ ನಿಮ್ಗೆ?
ಸ್ವಂತ ಮುಖ್ಯಮಂತ್ರಿ
ನಿಮಗ್ ನಾಚಿಕೆ ಆಗ್ಬೇಕು,
ನಾಚಿಕೆ ಆಗ್ಬೇಕ್ರಿ ನಿಮ್ಗೆ.
ಕ್ಷೇತ್ರ,
okay okay
ತಾಕತ್ತಿದ್ರೆ ಮಾಡ್ಬೇಕಾಗಿತ್ತು.
ನಿಮಗ್ ನಾಚಿಕೆ ಆಗ್ಬೇಕು.
okay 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 okay
ಇವತ್ತಿಗೂ ಕೂಡ ನಿಮ್ಗೆ ತಾಕತ್ತಿದ್ರೆ ಮೂಲತಃ congress CM ಮಾಡೋಣ,
okay
ಮಾಡ್ತೀವ್ರಿ ನೀವು
ಮಾಡಿ ನೋಡಿ.
ಆಯ್ತಾಯ್ತು ನೋಡಿ,
ನಿಮ್
ನಮ್ ತಾಕತ್
ಆರೋಪ
ಕೈ
ಬಗ್ಗೆ
ಒಂದೇ ನಿಮಿಷ,
ತಾಕತ್ತಿಲ್ಲ, ನಿಮ್ಗೆ ಹೈಜಾಕ್
ಮಾಡ್ತೀವಿ.
ಒಂದೇ ನಿಮಿಷ,
ಮಾಡಿದ್ದಾರೆ,
ಯಾಕೆ ಮಾಡಕ್ಕಾಗಲ್ಲ?
ಒಂದೇ ನಿಮಿಷ, ಒಂದೇ
ನಿಮ್ ಕೈ ತಾಕತ್ತಿಲ್ಲ, ಕೊಡಿ ನೋಡೋಣ.
ನೀವ್ ಯಾರನ್ನಾರು ಬೇರೆಯವ್ರನ್ನ ರಾಜ್ಯಾಧ್ಯಕ್ಷರು ಮಾಡಿ ನೀವು ಪಕ್ಷದಲ್ಲಿ.
ಯಾವ ಜನಾಂಗನ ಓಲೈಸ್ಕೊಂಡ್ ಬಂದ್ರು ಆ ಜನಾಂಗದ CM ಮಾಡಿ ನೋಡೋಣ.
ಒಂದೇ ನಿಮಿಷ, ಒಂದೇ ನಿಮಿಷ,
ಕುಮಾರಸ್ವಾಮಿ ಬಿಟ್ಟು ಬೇರೆಯವ್ರನ್ನ
ನಿಮ್ಗೆ ಇವತ್ತಿಗೂ ಕೂಡ
ಒಂದೇ ನಿಮಿಷ.
ರಾಜ್ಯಾಧ್ಯಕ್ಷರು ಮಾಡ್ರಿ.
ಅವ್ರಿಗೆ ನೀವು ಮೋಸ ಮಾಡ್ತಾ ಇದ್ದೀರಾ
ಕುಮಾರಸ್ವಾಮಿ ಬಿಟ್ಟು
ಈಗ ಕೇಂದ್ರ ಸಚಿವರ ಮಗರನ್ನ ಗೆಲ್ಲಿಸೋಕಾಗಿಲ್ಲ ಅಂತ ಒಂದು ಆರೋಪ, ಆಮೇಲೆ DCM ತಮ್ಮನನ್ನ ಗೆಲ್ಲಿಸ್ಕೊಂಡಾಗಿಲ್ಲ ಅಂತ ಇನ್ನೊಂದು ಆರೋಪ, ಮಾಜಿ ಮುಖ್ಯಮಂತ್ರಿ ಮಗ ಗೆಲ್ಲೋಕಾಗಿಲ್ಲ ಶಿಗ್ಗಾವಿಯಲ್ಲಿ ಅಂತೇಳಿ ಇನ್ನೊಂದು ಆರೋಪ, ಮತ್ತೊಂದು ಕಡೆ ಏನು?
ಮಾಜಿ ಮುಖ್ಯಮಂತ್ರಿ ರಾಜ್ಯಾಧ್ಯಕ್ಷ ಮಗ ರಾಜ್ಯಾಧ್ಯಕ್ಷರು
ರೇ. ದೇಶದ ಇತಿಹಾಸದಲ್ಲಿ ನಿಮ್ಮ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್
ಮುಖ್ಯಮಂತ್ರಿ ಕ್ಷೇತ್ರದಲ್ಲೇನೆ ಗೆಲ್ಲಕ್ಕಾಗಿಲ್ಲ MP ಅವರು.
ಅವ್ರ ಕಡೆಯಿಂದನೂ
ಸೋತ್ರಲ್ರಿ.
ಓಕೆ,
ಗೆಲ್ಲಿಸ್ಕೊಳಕ್ಕಾಗ್ಲಿಲ್ಲ.
ಅಲ್ಲ, congress
ಸ್ಟೇಟ್ ಲೀಡರ್ಶಿಪ್.
ಹೋಗಾರ್ ಹೋಗಾರ್
ಇತಿಹಾಸದಲ್ಲಿ ಸಾವಿರಾರು ಜನ
ಮಾಜಿ
ಹೋಗಾರ್ ಹೋಗಾರ್
ಸೋತ್ರಲ್ರಿ, ಹಾಗಾದ್ರೆ ಅದೆಲ್ಲ ಯಾವ ಲೆಕ್ಕ?
ಮುಖ್ಯಮಂತ್ರಿಯ ಮಗ ರಾಜ್ಯಾಧ್ಯಕ್ಷ,
ಹೋಗಾರ್ ಒಂದೇ ನಿಮಿಷ
ಹೇಳಿ ಶೆಟ್ರೆ.
ಅವ್ರ ವ್ಯಾಲ್ಯೂ.
ಹೋಗಾರ್. ಒಂದು ಡೌಟ್ ಇಲ್ಲಿ ಕಾಡ್ತಾ ಇರೋದು, ಒಂದು ಶಿಗ್ಗಾವಿ ಆ ಭಾಗದ್ದು ನಿಮ್ಗೆ ಗೊತ್ತಿದೆ, ಇನ್ನೊಂದು ಚನ್ನಪಟ್ಟಣ. ಸಂಡೂರು ಹೆಂಗೆ ಅಂತಂದ್ರೆ ಆಲ್ರೆಡಿ congress ಪರ ಇದ್ದ ಕಾರಣಕ್ಕಾಗಿ ಅದರ ಬಗ್ಗೆ ದೊಡ್ಡ ಚರ್ಚೆಗಳಾಗ್ತಾ ಇಲ್ಲ, ಅವರದೇ ಇದ್ದದ್ದು ಅಂತ ಹೇಳಿ. ಆದ್ರೆ 30 ವರ್ಷಗಳಿಂದ ಗೆದ್ದಂತ ಶಿಗ್ಗಾವಿ ಮತ್ತೊಂದು ಚನ್ನಪಟ್ಟಣದಲ್ಲಿ ಮೊನ್ನೆ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆಗಳಲ್ಲೂ ಕೂಡ ಬಿಜೆಪಿ ಮತ್ತು jds ಗೆದ್ದಂಥ ಕ್ಷೇತ್ರ. ಈ ಮೈತ್ರಿ ಆಗಿ ಹೋದ ಕಾರಣಕ್ಕಾಗಿ ತೊಡಕಾಯ್ತಾ? ಇದು ಮುಂದಿನ ದಿನಮಾನಗಳಲ್ಲಿ ಮೈತ್ರಿಗೆ ದೊಡ್ಡ ತೊಡಕಾಗಿ ಕಾಣುತ್ತಾ? ನೀವು ಅದನ್ನು ಯಾವ ರೀತಿ ವಿಶ್ಲೇಷಣೆ ಮಾಡ್ತಾರೆ? ನಾನೊಂದು ಮಾತನ್ನು ಹೇಳಿದೆ, ಯಾಕಂದ್ರೆ CP Yogeshwar ಒಂದು ಮಾತನ್ನು ಹೇಳಿದರು, ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರ ಕಾರಣಕ್ಕಾಗಿ ನಾನು ಬಿಡಬೇಕಾಯ್ತು ಅನ್ನೋ ಮಾತನ್ನು ಸ್ವತಃ ಅವರೇ ಹೇಳಿದ ಕಾರಣಕ್ಕಾಗಿ ಕೇಳ್ತಾ ಇದ್ದೀನಿ.
ಶೆಟ್ರೆ, ಶಿಗ್ಗಾವಿ ಒಳಗಡೆ ಈ ಸಾರಿ ಬಿಜೆಪಿ ಸೋಲಿಕ್ಕೆ ಪ್ರಮುಖವಾದಂತ ಕಾರಣ ಅಂತಂದ್ರೆ ಅಲ್ಲಿ ಬಿಜೆಪಿ ಕಾರ್ಯಕರ್ತರೊಳಗಡೆ ಬಹಳಷ್ಟು ಅಸಮಾಧಾನ ಇತ್ತು. ಬಸವರಾಜ ಬೊಮ್ಮಾಯಿ ಅವರು ತಮ್ಮ ಮಗ ಭರತ್ ಬೊಮ್ಮಾಯಿ ಅವ್ರನ್ನ ಕರ್ಕೊಂಡ್ ಬಂದು ಇಲೆಕ್ಷನ್ ನಿಲ್ಲಿಸಿದಂತ ಕಾರಣಕ್ಕೆ ಮತ್ತು ಟಿಕೆಟ್ ಅನ್ನ ಕೊಡಿಸಿದಂತ ರೀತಿ ಎಲ್ಲೂ ಕೂಡ ಅವ್ರ ಬದಲಿಗೆ ಮಗನಿಗೆ ಟಿಕೆಟ್ ಅನ್ನ ಕೊಡಿಸ್ತೀನಿ, ಅವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿರ್ಲಿಲ್ಲ. ಬೊಮ್ಮಾಯಿ ಅವರು ನನ್ನ ಮಗನಿಗೆ ಎಲೆಕ್ಷನ್ ನಿಲ್ಲಿಕ್ಕೆ ಆಸಕ್ತಿನೇ ಇಲ್ಲ, ಅವನು ರಾಜಕಾರಣಕ್ಕೆ ಬರಲ್ಲ, ನಾನು ಅವನನ್ನ ರಾಜಕಾರಣಕ್ಕೆ ತರಲ್ಲ ಅಂತ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಿಸ್ತೀನಿ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ
ಪಂಚಮಸಾಲಿ ಲಿಂಗಾಯತರಿಗೆ ಕೊಡ್ತೀನಿ ಅಂತ ಹೇಳಿದ್ದವರು.
ಅಲ್ಲಿ ಒಬ್ರು ಪಂಚಮಸಾಲಿ ಲಿಂಗಾಯತರು ಒಬ್ಬ ಆಕಾಂಕ್ಷಿ ಇದ್ರು, ಪ್ರಮುಖವಾದಂತ ಆಕಾಂಕ್ಷಿ ಶ್ರೀಕಾಂತ್ ಅಂತ, ಅವ್ರಿಗೆ ಕೊಡಿಸ್ತೀನಿ ಅಥವಾ ಇನ್ನೂ ಬಹಳ ಜನ 50 ಜನ ಆಕಾಂಕ್ಷಿಗಳಿದ್ರು. ಇಲ್ಲಿ ಉಸ್ತುವಾರಿ ಬಿಜೆಪಿ ಉಸ್ತುವಾರಿ ಶಿಗ್ಗಾವಿಗೆ ಭೇಟಿ ಕೊಟ್ಟಾಗ ಒಟ್ಟು 50 ಜನ ಅರ್ಜಿ ಕೊಟ್ಟಿದ್ರು. ಅದ್ರಾಗ ಭರತ್ ಬೊಮ್ಮಾಯಿ ಕೊಟ್ಟಿರ್ಲಿಲ್ಲ ಅರ್ಜಿ, ಆದ್ರೂ ಕೂಡ ಅವರು ಟಿಕೆಟ್ ತಂದ್ರು.
ಹೌದು ಹೌದು
ಇದು ಏನಾಯ್ತು, ಬಸವರಾಜ ಬೊಮ್ಮಾಯಿ ಅವ್ರನ್ನ ಜನ ಒಪ್ಕೊಂಡಿದ್ದಾರೆ ಶಿಗ್ಗಾವಿ ಅವ್ರಿಗೆ, 4 ಸಾರಿ ಗೆದ್ರು. ಆದ್ರೆ ಅವ್ರ ಮಗನನ್ನು ಒಪ್ಕೊಳ್ಬೇಕಾಗಿ ಬಂದಾಗ, ಪ್ರಶ್ನೆ ಬಂದಾಗ ಅದನ್ನ ಒಪ್ಕೊಳ್ಳಿಕ್ಕೆ ಜನ ರೆಡಿ ಇಲ್ಲ. ಕಾರಣ ಏನು ಅಂತಂದ್ರೆ, ಈಗ ಅವ್ರ ಮಗನೂ ಅಲ್ಲಿ ಗೆದ್ಬಿಟ್ನಂತಂದ್ರೆ ಅಲ್ಲಿ ಇರುವಂತ ಬಿಜೆಪಿ ಕಾರ್ಯಕರ್ತರಿಗೆ, ಅದು ಪಂಚಮಸಾಲಿ ಸಮುದಾಯದವರು ಇರ್ಬೋದು ಅಥವಾ ಬೇರೆ ಯಾರೇ ಇರ್ಲಿ, ಅವ್ರಿಗೆ ಮುಂದಿನ ಒಂದು 20-25 ವರ್ಷಗಳ ಕಾಲ, 4-5 ವರ್ಷ, 4-5 ಇಲೆಕ್ಷನ್ಗಳ ಕಾಲ ಅವ್ರದ್ದು ಡೋರ್ ಕ್ಲೋಸ್ ಆಗುತ್ತೆ. ಆ ಒಂದು ಅಸಮಾಧಾನ ಇತ್ತು. ಅದಕ್ಕೋಸ್ಕರ ಒಂದು ಅದು ಬಹಳ ಮುಖ್ಯವಾದಂತ ಒಂದು ಪ್ರಶ್ನೆ. ಇನ್ನೊಂದು ಪ್ರಶ್ನೆ ಏನಂದ್ರೆ, congress ನವರು ಬಹಳ ಸೀರಿಯಸ್ ಆಗಿ ಈ ಸಾರಿ ಶಿಗ್ಗಾವಿ ಎಲೆಕ್ಷನ್ ಅನ್ನ ಮಾಡಿದ್ರು. ಸಾಮಾನ್ಯವಾಗಿ ಈ ಹಿಂದಿನ ಚುನಾವಣೆಗಳಲ್ಲಿ congress ಶಿಗ್ಗಾವಿನಲ್ಲಿ ಅಷ್ಟೊಂದು ಗಂಭೀರವಾದಂತ ಇಲೆಕ್ಷನ್ ಅನ್ನ ಮಾಡಿದಂತ ಉದಾಹರಣೆಗಳಿಲ್ಲ. ಅಲ್ಲಿ congress ಜೊತೆಗೆ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವ್ರ ಜೊತೆಗೆ congress ನ ಅನೇಕ ಮುಖಂಡರು ಒಳ ಒಪ್ಪಂದವನ್ನ ಮಾಡ್ಕೊಂಡು ಸುಮ್ಮನೆ ಆಗಿ ಸೈಲೆಂಟ್ ಆಗಿ ಕೂಡೋದೇ ಜಾಸ್ತಿ.
ಹೌದು.
ಆದ್ರೆ ಈ ಸಾರಿ ಹಂಗಾಗ್ಲಿಲ್ಲ. ಈ ಸಾರಿ
ಸತೀಶ್ ಜಾರಕಿಹೊಳಿ ಬೇಟೆನೇ ಆಡ್ಬಿಟ್ರೆ ಅಲ್ಲಿ.
ಸತೀಶ್ ಜಾರಕಿಹೊಳಿ, ಈಶ್ವರ್ ಖಂಡ್ರೆ, ಶಿವಾನಂದ್ ಪಾಟೀಲ್, ಶ್ರೀನಿವಾಸ್ ಮಾನೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರೂ
ಅಧಿಕಾರ ದುರುಪಯೋಗ ಆಗ್ಲಿಲ್ಲ.
ಓಕೆ, ಬಂದೆ ಬಂದೆ ಬಂದೆ.
ಯಾಕಂದ್ರೆ ನೀವು ಮಾಡಿದ್ರೆ ಅಧಿಕಾರ ದುರುಪಯೋಗ
ಕೂಡ ಮಾಡಿದ್ರು.
ಓಕೆ ಓಕೆ, ಬಂದೆ ಬಂದೆ.
ಆಗಲ್ಲ,
ಈಗ ಒಂದು ಬ್ರೇಕ್ ತಗೋತೀನಿ.
ಅವ್ರ ಸೋಲಿಗೆ ಕಾರಣ ಆಯ್ತು.
ಮಹಾರಾಷ್ಟ್ರದಲ್ಲಿ ಅಧಿಕಾರ ದುರುಪಯೋಗ ಆಗಲ್ಲ.
ನಿಮಗೆ ಮುಕುಂದರಾಜ್ ಒಂದು ನಾಗೇಂದ್ರ ಪ್ರಸಾದ್ ಒಂದು ಪ್ರಶ್ನೆ ಕೇಳಬೇಕಂತೆ ಹೋಗಾರ್ರೆ, ಅದಾದ ನಂತರ ನೀವು ಮಾತಾಡಿ ಸರ್. ಒಂದು
150 ಸುದ್ದಿ.
120 ಇಂಪ್ಯಾಕ್ಟ್.
ಸೂಪರ್ 3, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ನೋಡ್ದು.
ಗೃಹಲಕ್ಷ್ಮಿನಿಲ್ಲ, ಪಿಂಚಣಿನಿಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ಏನು ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ನಮ್ಮ ಪುಣ್ಯ ಜನ
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿಮ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ ಅವರು ಇರುವವರೆಗೆ 1000 ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನು ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು 3 ವರ್ಷ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
24 ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು Republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು Republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.